ನಂದು ಪರಿಚಯ ಕೆಲವರಿಗಿದೆ, ಕೆಲವರಿಗಿಲ್ಲ. ನಾನು ಇದಕ್ಕೆ ಮುಂಚೆ ಸಾಕಷ್ಟು ಸಿನಿಮಾ ಮಾಡಿದ್ದೀನಿ. ಇದನ್ನು ಬರಲ್ಲ. ಓಕೆ, ರೈಟ್. ಸೊ ಇದು daiji ಸಿನಿಮಾ ಸುಮಾರು 15 ವರ್ಷದ ಕನಸು ನಂದು. ಯಾಕೆಂದರೆ ನಾನು ಈ ಸಿನಿಮಾನ ತುಂಬ ಮೊದಲೇ ಮಾಡಬೇಕಾಗಿತ್ತು ನಾನು ವತ್ಸ ಅವರು. ಸೊ ಬಟ್ ಸಮಯ ತಗೊಳ್ತು ಇದು ಮಾಡೋದಕ್ಕೆ. ಈ ಸಿನಿಮಾ ನಮಗೆ ಒಂದು ಜಸ್ಟ್ ರೆಗ್ಯುಲರ್ ಹಾರರ್ ಸಿನಿಮಾ ಅಥವಾ ಥ್ರಿಲ್ಲರ್ ಸಿನಿಮಾ ಮಾಡೋದು ಬೇಡ, ಬೇರೆ ಇನ್ನೊಂದು ಲೆವೆಲಲ್ಲಿ ಮಾಡಬೇಕು ಅಂತ. ಅದ್ರ ಜೊತೆಗೆ ಇದೊಂದು ನೈಜ ಘಟನೆಗಳು, ನನ್ನ ಜೀವನದಲ್ಲಿ ನಡೆದ ಘಟನೆಗಳನ್ನ ನಾನು ವತ್ಸ ಅವ್ರಿಗೆ ನರೇಟ್ ಮಾಡಿದ್ದೆ. ಅದನ್ನು ತಗೊಂಡು ಅಭಿಜಿತ್ ಅವರು, ವತ್ಸ ಅವರು ಅದನ್ನು ನೀಟಾಗಿ ಸಿನಿಮ್ಯಾಟಿಕ್ ಆಗಿ ಹೇಗೆ ಮಾಡಬೇಕು ಅದು ಮಾಡಿದ್ದಾರೆ. ಆ್ಯಂಡ್ ಫಸ್ಟ್ ಚಾಯ್ಸ್, ಎಲ್ಲರಿಗೂ ಫಸ್ಟ್ ಚಾಯ್ಸ್ ಬರೋದು ರಮೇಶ್ ಸರ್, ಯಾರು ಬರೋದಿಲ್ಲ ಇಂಥ ಸ್ಟೋರೀಸ್ಗೆಲ್ಲ. ಸೊ ಅದನ್ನು ಮಾಡಿ ಇದನ್ನು ಮಾಡಿದ್ವಿ. ನೀವೀಗ ಜಸ್ಟ್ ಟೀಸರ್ ನೋಡಿದ್ದೀರಾ, ಇನ್ನೂ ಸಾಕಷ್ಟು ಕೆಲಸ ನಡೆದಿದೆ. ಇದರಲ್ಲಿ ಸಾಕಷ್ಟು ಇಂಟರ್ನ್ಯಾಷನಲ್ ಆರ್ಟಿಸ್ಟ್ಗಳು ಎಲ್ಲ ಇದ್ದಾರೆ. ಸೊ ಇದು ಮೋರ್ ದೆನ್ ಹಾಲಿವುಡ್. ನೀವು ಹಾಲಿವುಡ್ ಸಿನಿಮಾಲಿ ಏನು ಜನರಲ್ ಹಾರರ್ ಸಿನಿಮಾ ನೋಡ್ತೀರಾ, ಅದಕ್ಕಿಂತ ಬೇರೆ ಲೆವೆಲಲ್ಲಿ ಇದೆ. ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಟೀಸರು ನೋಡಿದ್ದೀರಾ, ಈಗ ನೆಕ್ಸ್ಟ್ ಟ್ರೈಲರ್ ಎಲ್ಲ ಬಂದಾಗ ಇನ್ನೂ ತುಂಬ ಗೊತ್ತಾಗುತ್ತೆ. So yeah, I mean first beginning ಇದು. ಮುಂದೆ ಇನ್ನೂ ಇದನ್ನು ತೊಗೊಂಡು ಹೋಗೋದು ಸಾಕಷ್ಟು ಕೆಲಸ ಇದೆ, ನಡೀತಾ ಇದೆ. ನಿಮ್ಮೆಲ್ಲರ ಒಂದು ಸಹಕಾರ ಬೇಕಾಗುತ್ತೆ ನಮಗೆ. ಕನ್ನಡ ಸಿನಿಮಾ ಹೇಗೆ ಮುಂದಕ್ಕೆ ತೊಗೊಂಡು ಹೋಗ್ಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿತ್ತು. ಬಟ್ ಎಲ್ಲ ಈಗ ಬಂದಿರೋ ಸಿನಿಮಾಗಳೆಲ್ಲ ನೋಡಿದ್ರೆ ತುಂಬ ಚೆನ್ನಾಗಿ ಆಗ್ತಾ ಇದೆ. ಇದು ತುಂಬ ಖಂಡಿತ ಚೆನ್ನಾಗಾಗುತ್ತೆ ಅನ್ನೋದು ನಮ್ಮ ಟೀಮ್ ವರ್ಕ್ ಆ ಥರ ತೋರಿಸುತ್ತೆ. ಸೊ ಅಷ್ಟು ಹೇಳಿ ನಾನು ನನ್ನ ಮಾತು ಮುಗಿಸ್ತೀನಿ.
Thank you. ಅಂದ್ರೆ ನಿರ್ದೇಶಕರು ರಮೇಶ್ ಸರ್ ಒಂಥರ ರಿಪೀಟೆಡ್ ಕಾಂಬಿನೇಷನ್ ಆದರೂ ಕೂಡ ಒಂಥರ ಹಿಟ್ ಕಾಂಬಿನೇಷನ್ ಅನ್ಸೋ ರೀತಿಯಲ್ಲಿದೆ ಟೀಸರ್. ಏನ್ ಹೇಳ್ತೀರಾ?
ಎಲ್ಲರಿಗೂ ನಮಸ್ಕಾರ. Firstly, many many happy returns of the day, Ramesh sir. Very happy, ಇವತ್ತು ನಿಮ್ಮ ಒಂದು ಬರ್ತ್ಡೇ ದಿನ ಈ ಟೀಸರ್ ಲಾಂಚ್ ಆಗ್ತಾ ಇದೆ. Very special moment for all of us. ನೀವು ಹೇಳಿದ್ರಿ ಮತ್ತೆ ನನ್ಗೆ ಯಾವಾಗ್ಲೂ ಒಂದು ಹ್ಯಾಟ್ರಿಕ್ ಹೊಡಿಬೇಕು ಅಂತ ಲೈಫಲ್ಲಿ ಯಾವ್ದ್ರಲ್ಲಾದ್ರೂ ಸರಿ. ಇಂಜಿನಿಯರಿಂಗ್ ಮಾಡುವಾಗ ಅಲ್ಲೂ ಯಾವುದು ಹ್ಯಾಟ್ರಿಕ್ ಅನ್ನೋ ಥರ ಇರಲಿಲ್ಲ. ಅಥವಾ ಅದಾದಮೇಲೆ ಏನೇ, I mean, software career ಅಥವಾ ಇಲ್ಲಿ, ಸೊ ಒಂದು ಲೈಫಲ್ಲಿ ಒಂದು ಹೇಳ್ಕೊಳ್ಳುವಂತಹದ್ದು ಒಂದು ಹ್ಯಾಟ್ರಿಕ್ ಹೊಡಿಬೇಕು ಅಂತ ನನಗೆ ಅನ್ನಿಸ್ತಾ ಇತ್ತು. ಬಟ್ ಆಕಾಶ್ ಶ್ರೀವತ್ಸ ಅವರಿಂದ ಅದು ನೆರವೇರಿದೆ. ಒಂದೇ ಡೈರೆಕ್ಟರ್ ಅಲ್ಲ, ಹೀರೋ ಅವ್ರ ಜೊತೆನೂ ಸೇರಿ ಮೂರ್ ಮೂರು ಚಿತ್ರ ಮಾಡುವಂತಹ ಒಂದು ಅವಕಾಶ. ಶಿವಾಜಿ ಸುರತ್ಕಲ್ ಪಾರ್ಟ್ 1, ಪಾರ್ಟ್ 2, ಮತ್ತೆ ಈಗ daiji. ಸೊ ನನಗೀಗ ಅನಿಸ್ತಾ ಇದೆ ಹ್ಯಾಟ್ರಿಕ್ ರಾಧಿಕಾ ಅಂತಲೇ ಹೇಳ್ಕೊಳ್ಳೋಣ ಅಂತ. ಬಟ್ ಯಾ, ಜೋಕ್ಸ್ ಅಪಾರ್ಟ್, ತುಂಬಾ ಖುಷಿ ಆಗುತ್ತೆ ನನಗೆ. ಯಾಕಂದರೆ ಇದು ಭೂಮಿ ಪಾತ್ರ ಮಾಡಿರೋದು ತುಂಬಾ ಡೆಪ್ತ್ ಇರುವಂತಹ ಪಾತ್ರ.
ಒಂದು.
ನಾನು ಯಾಕೆ, ಹೇಗೆ, ಏನು ಅಂತ ಏನೂ ಹೇಳಕ್ ಹೋಗಲ್ಲ. ಬರೀ ಟೀಸರ್ ಆಗಿರೋದ್ರಿಂದ ಎಷ್ಟು ಟೀಸ್ ಮಾಡಬೇಕು ಅಷ್ಟು ಮಾತ್ರ ಹೇಳ್ತೀನಿ. ತುಂಬಾನೇ ಚಾಲೆಂಜಿಂಗ್ ಆಗಿರೋ ಪಾತ್ರ. ಆಮೇಲೆ ಇದು ಈ ಪಾತ್ರ ಏನು ನೀವು ನೋಡ್ತೀರಾ ತೆರೆ ಮೇಲೆ, ಅದಕ್ಕೆ ಕ್ರೆಡಿಟ್ ನಾನು ಡೈರೆಕ್ಟರ್ ಆಕಾಶ್ ಶ್ರೀವತ್ಸ ಅವರಿಗೇನೆ ಕೊಡಬೇಕು. ಮತ್ತೆ ಕೋ ಆಕ್ಟರ್ ಸರ್, ಏನಂದ್ರೆ ನಾವು ಅವ್ರನ್ನ ಸ್ಟಾರ್ ಆಗಿ ಎಲ್ಲ ನೀವು ನೋಡಿರ್ತೀರ. ನಾವು ಅಫ್ಕೋರ್ಸ್ ವತ್ಸ ಕೂಡ ಇದನ್ನ ಇಲ್ಲ ಅಗ್ರಿ ವಿತ್ ಮೀ, ಯಾಕಂದ್ರೆ ಅವರೊಂದು ಎವಾಲ್ವ್ಡ್ ಹ್ಯೂಮನ್ ಬೀಯಿಂಗ್ ಜೊತೆ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂತ ನಮಗನ್ನಿಸ್ತಾ ಇತ್ತು.
ಹ್ಞೂ. ಯಾರು? ಮಾಡು.
ಸೊ ಪ್ರೊಫೆಷ್ನಲಿ ಆಮೇಲೆ ಅವರು ಎನರ್ಜೆಟಿಕಲಿ ಎಷ್ಟು ಇನ್ವಾಲ್ವ್ ಆಗಿ ಎಲ್ಲರನ್ನೂ ಹೇಗೆ ಇನ್ಸ್ಪೈರ್ ಮಾಡ್ತಿದ್ರು ಅಂದರೆ, there is a lot to learn from you, sir.
ಮಾಡ್ಕೊ. Sunday doubt.
Thank you for being you such a inspiration ನಮ್ಮೆಲ್ಲರಿಗೂ.
Sunday doubt.
And Ravi, thank you so much. ಇಂತಹ ಒಂದು ಆ್ಯಕ್ಚುಲಿ ಅವರ ಒಂದು ನೈಜ ಜೀವನದಲ್ಲಿ ಆಗಿರುವಂತಹ ಕೆಲವು ಇನ್ಸಿಡೆಂಟ್ಸ್ಗಳನ್ನೆಲ್ಲ ತಗೊಂಡು ಎಲ್ಲ ಮಾಡಿರುವಂಥದ್ದು.
ಏ, ಹೋಗಲೇ.
ಅವ್ರ ಹತ್ರ ಆ್ಯಕ್ಚುಲಿ ಒಂದು ಸಿಟ್ಟಿಂಗಲ್ಲಿ ನಾನು ಕತೆ ಕೇಳ್ತಾ ಇದ್ದೆ, ಅವರು ಲೈಫಲ್ಲಿ ಏನಾಗಿತ್ತು ಅಂತ.
ಹ್ಞೂ.
ನನಗೆ ಗೂಸ್ ಬಂಪ್ಸ್ ಬರೋಕ್ಕೆ ಶುರು ಆಯಿತು.
ಸರಿ.
ಸೊ ವೆರಿ ಸೂನ್ ಈಗ ಪ್ರೇಕ್ಷಕರು ಅದನ್ನು ನೋಡ್ತಾರೆ. ಆಮೇಲೆ ಸುನಯನ ಅವರಿಗೆ ಒಂದು ಸ್ಪೆಷಲ್ thanks ಹೇಳಬೇಕು. ಅದು ಯಾಕೆ ಅಂತ ನಿಮಗೆ ಒಂದು 2 ನಿಮಿಷದಲ್ಲಿ ಗೊತ್ತಾಗುತ್ತೆ. ಆ ಸಸ್ಪೆನ್ಸ್ನ ನಾನು ಹಾಗೇನೆ ಇಡ್ತೀನಿ. But thank you Sunayana, thank you very much, thank you.
Happy birthday, sir. Happy birthday, sir. ನಂಗೆ ನಿಜ last one week has been nightmare. ಯಾಕಂದರೆ ಈ ಟೀಸರಲ್ಲಿ ಸಾಕಷ್ಟು ಎಲಿಮೆಂಟ್ಸ್ ಏನಿತ್ತು, ಟೆಕ್ನಿಕಲಿ ಕೆಲವೊಂದು ವಿಷಯಗಳು DOP ಮತ್ತು ಅವರ ತಂಡ, ನೀವೇನು ನೋಡಿದ್ರಿ, actually for the first time ಒಂದು Dolby HDR Atmos grading ಅನ್ನೋದನ್ನ ಬಳಸಿ ಔಟ್ಪುಟ್ನ ತೆಗೆದಿದ್ದಾರೆ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಅವರು. ಸೊ ತುಂಬ ಪ್ರಾಸೆಸಿಂಗಲ್ಲಿತ್ತು. ಸೊ ನಾನು ನಿಜವಾಗ್ಲೂ ಆ್ಯಕ್ಚುಲಿ ಇವತ್ತು ಏನು ಮಾತಾಡೋದು ಅಂತ ಗೊತ್ತಿರಲಿಲ್ಲ. ಬಟ್ ಇವಾಗ ಹೀಗೆ ಮಾತುಗಳು ಕೇಳಿದಾಗ ನನಗೊಂದು ಕೋಇನ್ಸಿಡೆನ್ಸ್ ಅಂತ ಅನಿಸ್ತು. ಬಟ್ ಆ್ಯಕ್ಚುಲಿ ಅದ್ರ ಹಿಂದೆ ಏನೋ ಒಂದು ಲಾಜಿಕ್ ಇದೆ ಅನ್ಸುತ್ತೆ. ನೀವು ಹೇಳಿದ್ರಿ ಮೂರು ಅಂತ, ಅಂದರೆ ಶಿವಾಜಿ 1, ಶಿವಾಜಿ 2, 3 ಅಂತ ಹೇಳಿದ್ರಿ. ಈ ನಂಬರ್ 3ಗೂ ನನಗೂ ದೈಜಿಗೂ ಏನೋ ಸಂಬಂಧ ಇದೆ, ಡೆಫಿನೆಟ್ ಆಗಿದೆ. ಅದು ಯಾಕೆಂದ್ರೆ ಇಷ್ಟೊಂದು ಕೋಇನ್ಸಿಡೆನ್ಸ್ ಇರೋಕ್ಕಾಗತ್ತಾ ಗೊತ್ತಿಲ್ಲ. ರವಿ ಸರ್ ನಮ್ಮ ಪ್ರೊಡ್ಯೂಸರ್, ಅವ್ರ ಜೊತೆ ನಾನು ಮೂರನೇ ಸಿನಿಮಾ ಇದು. ಸೊ ಸುಳ್ಳೆ ಸತ್ಯ, ಬದ್ಮಾಶ್, ಈಗ daiji, ಇದು ಮೂರನೇ ಸಿನಿಮಾ. ಶ್ರೀಶಾ ಕುಡ್ವಳ್ಳಿ ನಮ್ಮ ಸಿನಿಮಾಟೋಗ್ರಫರ್, ಅವ್ರ ಜೊತೆ ನನ್ನ ಮೂರನೇ ಸಿನಿಮಾ. ನಾನು ಅಭಿಜಿತ್ ಒಟ್ಟಿಗೆ ಬರ್ದಿರೋದು ಮೂರನೇ ಸಿನಿಮಾ. ನಾನು ರಾಧಿಕಾ ಆಕ್ಟ್ ಮಾಡಿರೋ ಮೂರನೇ ಸಿನಿಮಾ. ಇನ್ನು ಜೂಡಾ ಸ್ಯಾಂಡಿ ನಾನು ಮೂರಕ್ಕಿಂತ ಹೆಚ್ಚಾಗೋಯ್ತು, ಬಟ್ ಅಗೇನ್ ಮೂರನೇ ಥ್ರಿಲ್ಲರ್ ಸಿನಿಮಾ ಅನ್ಬೋದು. ಸೊ ಈ ಥರ ಈ ಮೂರು ಅನ್ನೋ ನಂಬರು it's been ಮೂರು ಚಪ್ಪಾಳೆ, daiji ಅವರೆಲ್ಲ ಹ್ಯಾಟ್ರಿಕ್ ಅಂದ್ರು. ಸೊ ನನಗೆ ಪರ್ಸ್ನಲ್ ಆಗಿ ಈ ಸಿನಿಮಾದ ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂದ್ರೆ, ಶಿವಾಜಿ ಸೂರತ್ಕಲಲ್ಲಿ ಒಂದು ಲಾಜಿಕಲ್ ಪ್ರಪಂಚದಲ್ಲಿ ನಾನಿದ್ದೆ ಆ್ಯಕ್ಚುಲಿ. ಯಾಕಂದ್ರೆ ರಮೇಶ್ ಸರ್ ಯಾವಾಗಲೂ ಹೇಳೋರು, ಒಬ್ಬ ಪತ್ತೆದಾರಿ ಯಾವತ್ತೂ ಲಾಜಿಕಲ್ ಆಗಿ ಥಿಂಕ್ ಮಾಡ್ತಾನೆ, ಅವ್ನು ಎಲ್ಲದಕ್ಕೂ ಒಂದು ಲಾಜಿಕಲ್ ಆನ್ಸರ್ ಹುಡುಕ್ತಾನೆ ಅಂತ. ಸೊ ಆ ಲಾಜಿಕಲ್ ಪ್ರಪಂಚದಲ್ಲಿ ಇದ್ದೆ ನಾನು ಶಿವಾಜಿ ಸೂರತ್ಕಲಲ್ಲಿ. ಬಟ್ daiji ಕಂಪ್ಲೀಟ್ ಆಗಿ ನನ್ನ ಒಂದು ಥಿಂಕಿಂಗ್ನ ಚೇಂಜ್ ಮಾಡಿತು. ಇದು ಒಂದು ಮ್ಯಾಜಿಕಲ್ ಪ್ರಪಂಚ. ಅಂದ್ರೆ ಕೆಲವೊಂದು ವಿಷಯಗಳು ಇರುವುದನ್ನ ನಾವು ಲಾಜಿಕಲ್ ಆಗಿ ಹೇಳ್ತೀವಿ, ಇಲ್ಲಿ ನೀವು ಇದ್ದೀರಾ ಅನ್ನೋದನ್ನ ಅದು ಲಾಜಿಕ್, ಅದು ಇದ್ದೀರಾ. ಬಟ್ ಇಲ್ಲದೆ ಇರುವ ಒಂದು ಲೋಕ ಅಥವಾ ಇಲ್ಲದೆ ಇರುವ ಒಬ್ಬ ವ್ಯಕ್ತಿ, ಇದರ ಬಗ್ಗೆ I think ಸಾಕಷ್ಟು ಈ ಸಿನಿಮಾದಲ್ಲಿ ಎಕ್ಸ್ಪ್ಲೋರ್ ಆಗುತ್ತೆ. ಆ್ಯಂಡ್ I think hope ಅಂತ ಯಾರೋ ಹೇಳ್ತಾ ಇದ್ರು, I think Giriraj sir ಹೇಳ್ತಾ ಇದ್ರು ಹೋಪ್ ಅಂತ. I think ನಾಳೆ ನಾನು ಇಲ್ಲಿದ್ದೀನಿ ಅನ್ನೋದೇ ಹೋಪು, ನಾಳಿದ್ದು ನಾನು ಬರ್ತೀನಿ ಅನ್ನೋದು ಹೋಪ್. ಆ ಥರ ಅಂದರೆ ಒಂದು ನಂಬಿಕೆ, ಅಂದರೆ ಒಂದು ವಿಷಯದ ಮೇಲೆ ನಂಬಿಕೆ ಇದೆಯಲ್ಲ, ಆ ನಂಬಿಕೆ ಈ ಸಿನಿಮಾದ I think soul of this film ಅಂತ ಹೇಳ್ಬೋದು. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ರಮೇಶ್ ಸರ್ ಜೊತೆನೂ ನನ್ನ ಇದು ಮೂರನೇ cinema, that is Shivaji 1, Shivaji 2, Shivaji 3 ಆಗಬೇಕಾಯ್ತು, ಅದರೆಲ್ಲ daiji ಆಗಿದೆ. ಆ್ಯಂಡ್ ನ್ಯೂಮರಾಲಜಿ, ನಾ ಇದೆಲ್ಲ ಸ್ವಲ್ಪ ಈ ಸಿನಿಮಾಗೋಸ್ಕರ ಸ್ವಲ್ಪ ರಿಸರ್ಚ್ ಮಾಡ್ತಾ ಇದ್ದೆ, ಈ ನ್ಯೂಮರಾಲಜಿ, ಆಸ್ಟ್ರಾಲಜಿ. ಆ ನ್ಯೂಮರಾಲಜಿ 3 ಅನ್ನೋದನ್ನ, ನಂಬರ್ 3 ಇದೆಯಲ್ಲ, ಅದು ಜೂಪಿಟರ್ ಪ್ಲಾನೆಟ್ಗೆ ಸೇರುತ್ತಂತೆ. ಅದು ಗುರುವಿನ, ಸೊ ನನ್ನ ಗುರುವಿನ ಜೊತೆನೂ ಇದು ಮೂರನೇ ಸಿನಿಮಾ ಆಯಿತು. So thank you sir, thank you for the wonderful opportunity. And ನೀವು ನೋಡಿದ ಹಾಗೆ ನಮಗೆ ಬಿಗಿನಿಂಗಿಂದನೂ ಒಂದು ಪ್ರಶ್ನೆ ಕಾಡ್ತಾ ಇತ್ತು. ಅನೌನ್ಸ್ ಮಾಡಿದ ಟೈಮಿಂದನೂ ರವಿ ಸರ್ಗೆ ಸಾಕಷ್ಟು ಕಾಲ್ಸ್ ಬಂತು. ರವಿ ಸರ್ ನನಗೆ ಫಸ್ಟ್ ಹೇಳಿದ್ದು, daiji ಅನ್ನೋ ಟೈಟ್ಲು ಇಟ್ಟಿದ್ದೀವಿ, ಬಟ್ ಜನಕ್ಕೆ ದೈಜಿನಾ ಡೈಸಿನಾ ದೈಜಿನಾ ಅದು ಸ್ವಲ್ಪ ಕನ್ಫ್ಯೂಷನ್ ಎಲ್ಲೋ ಒಂದು ಕಡೆ ಇದೆ, ಅದನ್ನ ಕ್ಲಾರಿಟಿ ಒಂದು ಸ್ವಲ್ಪ ಬರುತ್ತೆ ಅಂತ. ಬಟ್ ನಾನು ಇಲ್ಲ ಸರ್, ಅದು ಟೀಸರ್ ಬಂದಾಗ ಇದು ಬಂದಾಗ ಕ್ಲಾರಿಟಿ ಬರುತ್ತೆ ಅಂತ ಹೇಳ್ತಾ ಇದ್ದೆ. ಸೊ ಇನ್ಫ್ಯಾಕ್ಟ್ daiji ಅನ್ನೋ ಟೈಟಲ್ನ ಸಜೆಸ್ಟ್ ಮಾಡಿದ್ದೆ ರಮೇಶ್ ಸರ್. ಆ್ಯಕ್ಚುಲಿ daiji ಅನ್ನೋದು ಒಂದು ಲ್ಯಾಟಿನ್ ಪದದಲ್ಲಿ ರಕ್ತ ಸಂಬಂಧ ಅಂತ ಒಂದು ಬ್ಯೂಟಿಫುಲ್ ಮೀನಿಂಗ್ ಇದೆ. ಆ್ಯಂಡ್ ಈ daiji ಪದಕ್ಕೆ ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಚಾಟ್ GPT ಕೊಟ್ಟು ನೋಡಿದಾಗ ಬೇರೆ ಬೇರೆ ಭಾಷೆಯಲ್ಲಿ ಬೇರೆ ಬೇರೆ ಅರ್ಥ ಇದೆ. ಬಟ್ ನಮ್ಮ ಸಿನಿಮಾದಲ್ಲಿ daiji ಅರ್ಥ ಇದು. ಈಗ ನೀವು ಟೀಸರ್ ನೋಡಿದ್ರಲ್ಲ, ಇದು ಒಬ್ಬ ದೈವ ಅಂತ ಹೇಳ್ಬೋದು, ಪ್ರೇತಾತ್ಮಗಳ ದೈವ ಅನ್ನೋದನ್ನ ಆ ಒಂದು ಕಥೆಯನ್ನ ಹೇಳಕ್ ಹೊರಟಿದ್ದೀವಿ. ಆ್ಯಕ್ಚುಲಿ ಸಿನಿಮಾದ ಟ್ರೈಲರ್ ಬಂದಾಗ ನಮ್ಮ ಚಿತ್ರದ ಆ್ಯಕ್ಚುಯಲ್ ಕತೆ ಗೊತ್ತಾಗುತ್ತೆ. ಈ ಟೀಸರ್ ಟು ಕ್ಲಾರಿಫೈ daiji ಅಂದರೆ ಏನು ಅನ್ನೋದು. ಆ್ಯಂಡ್ ಇದು ರಾಧಿಕಾ ಹೇಳಿದಾಗೆ ರವಿ ಸರ್ ಅವರ ರಿಯಲ್ ಎಕ್ಸ್ಪೀರಿಯನ್ಸಸ್ನ ಒಂದು 10 ವರ್ಷ ಹಿಂದೆ ಹೇಳಿದ್ರು. ಅದು ಕೇಳಿದಾಗಿಂದನೂ ನಮ್ಮ ಅಭಿ ಇದನ್ನ ಪಿಕ್ಚರ್ ಮಾಡಬೇಕು ಮಾಡಬೇಕು ಅಂತ ತುಂಬ he was, ಅವ್ರಿಗೆ ತುಂಬ ಸ್ಟ್ರಾಂಗ್ ಬಿಲೀಫ್ ಈ ಸಬ್ಜೆಕ್ಟಲ್ಲಿ ಇದೆ ಅಂತ. ಇದನ್ನ ನಾವು ರಮೇಶ್ ಸರ್ಗೆ ಶಿವಾಜಿ ಒನ್ ಟೈಮಲ್ಲೇ ಹೇಳಿದ್ವಿ. ಬಟ್ ಸರ್ ಯಾವಾಗಲೂ ಇಲ್ಲ, ಇದರಲ್ಲಿ ಏನೋ ಒಂದು ಪಾಯಿಂಟ್ ಕರೆಕ್ಟಾಗಿ ಬರ್ತಾ ಇದೆ, ಬಟ್ ಲಾಸ್ಟ್ ಒಂದು ಪಾಯಿಂಟು ಅಂದರೆ ನಾವು ಎಡಿಟಿಂಗಲ್ಲಿ ಲಾಸ್ಟ್ ರೀಲಲ್ಲಿ ಎನಿ ಹಿಟ್ ಫಿಲಮ್, ದೊಡ್ಡ ಹಿಟ್ ಫಿಲಮ್ಗಳು ತೊಗೊಂಡ್ರೆ ಆ ಸಿಕ್ಸ್ತ್ ರೀಲ್ ಅಂತ ಹೇಳ್ತೀವಿ. ಆ ಸಿಕ್ಸ್ತ್ ರೀಲ್ ವರ್ಕ್ ಆಗ್ಬಿಟ್ರೆ ಪಿಕ್ಚರ್ ಹಿಟ್ಟು ಅಂತ ಹೇಳ್ತಾರೆ ಎಡಿಟರ್ಗಳು, ಎನಿ ಎಡಿಟರ್ಗಳು ಕೇಳಿದ್ರೆ. ಆ ಥರ ರಮೇಶ್ ಸರ್ ಇಲ್ಲ ಕಣೋ, ಆ ಸಿಕ್ಸ್ತ್ ರೀಲಲ್ಲೇ ಏನೋ ಒಂದು ಪ್ರಾಬ್ಲಮ್ ಇದೆ, ಏನೋ ಒಂದು ಸಮಥಿಂಗ್ ಏನೋ ಬೇಕು ಅನ್ನೋದನ್ನ ತುಂಬ ಸ್ಟ್ರಾಂಗ್ ಆಗಿ ಒಂದು ಫಿಲಾಸಫಿಕಲ್ ಥಾಟ್ನ ಸರ್ ನಮಗೆ ಐಡಿಯಾ ಆಗಿ ಕೊಟ್ಟರು. ಆ್ಯಂಡ್ ನನಗೆ ಈ ಸಿನಿಮಾ ಥಿಯೇಟ್ರಲ್ಲಿ ನೀವು ನೋಡಿದ್ಮೇಲೆ ಖಂಡಿತವಾಗ್ಲೂ ನಮ್ಮ ಎಂಟೈರ್ ಇಂಡಿಯಾ, not Karnataka ಅಲ್ಲ, ನಮ್ಮ ಎಂಟೈರ್ ಇಂಡಿಯಾ ನಾವು ಒಂದು ಫಿಲಾಸಫಿ ನಂಬಿದ್ದೀವಿ. ಅಂದರೆ ನಾವು ಭಾರತೀಯರು ಅನ್ನೋದಕ್ಕೆ ಒಂದು ನಂಬಿಕೆ ಇಟ್ಕೊಂಡಿದ್ದೀವಿ, ಒಂದು ಪರ್ಟಿಕ್ಯುಲರ್. ಅದನ್ನು ನಾನು ರಿವೀಲ್ ಮಾಡಿದ್ರೆ ಇವಾಗ ಸಿನಿಮಾ ಸಸ್ಪೆನ್ಸ್ ಕಿಲ್ ಆಗ್ಬಿಡುತ್ತೆ. ಬಟ್ ಆ ಒಂದು ನಂಬಿಕೆನ ರಮೇಶ್ ಸರ್ ನಮ್ಮಲ್ಲಿ ಇನ್ಸೆಪ್ಟ್ ಆ ಥಾಟ್ನ ನಮಗೆ ಹೇಳಿದ್ರು. And that I think became the soul of Daiji. ಯಾಕಂದ್ರೆ ಅಲ್ಲಿವರೆಗೂ ಅದು ಎಲ್ಲೋ ಒಂದು ಕಡೆ ಒಂದು ಈ 99 ಹೊಡೆದ್ರು 100 ಲೆಕ್ಕ ಇಲ್ವಲ್ಲ.
ಸರ್ ಬಗ್ಗೆ ಏನು ಹೇಳೋದೇ ಬೇಕಾಗಿಲ್ಲ. And very happy birthday, sir. Wish you many many happy returns of the day. ನಾನು ಊರಿಗೆ ಹೋಗಿದ್ದೆ, ನಾನು ತೀರ್ಥಹಳ್ಳಿಲಿದ್ದೆ. ಅಲ್ಲಿ ಹೇಳಿದೆ, ಈ ತರ ರಮೇಶ್ ಸರ್ ಜೊತೆ ಒಂದು ಸಿನಿಮಾ ಮಾಡ್ತಾ ಇದೀನಿ ಅಂತ. ಆ ರೂಮಲ್ಲಿ ಒಂದು 15-20 ಜನ ಇದ್ರು, ಲೇಡೀಸ್ ಎಲ್ಲ. ಎಲ್ಲರೂ ಏನ್ರಿ ಅವ್ರಿಗೆ ಏಜೇ ಆಗಲ್ಲ ಅವರಿಗೆ, ಎಲ್ಲರೂ ಒಟ್ಟಿಗೆ. ನಾನು ಅದೇ ಹೇಳಿದೆ, ಹೈಕೋರ್ಟ್ ಇಂದ ಅವರು ಏಜ್ ಮೇಲೆ ಸ್ಟೇ ಆರ್ಡರ್ ತಂದ್ಕೊಂಡ್ಬಿಟ್ಟಿದ್ದಾರೆ, so he doesn't get age.
ಈ ಲೈನ್ ಚೆನ್ನಾಗಿದೆ, ಈ ಲೈನ್ ಚೆನ್ನಾಗಿದೆ. ಯಾವ್ದಾದ್ರು ವೇದಿಕೆಯಲ್ಲಿ ನಾನು ಬಳಸ್ತೀನಿ.
ಎಷ್ಟು ವರ್ಷ ಸ್ಟೇ ಆರ್ಡರ್ ತಂದಿದ್ದೀರಾ ಸರ್ ನೀವು ಏಜ್ ಮೇಲೆ? ಸೊ ಆ ತರ ಇತ್ತು. ಆಮೇಲೆ ನಾನು ಚಿಕ್ಕ ವಯಸ್ಸಲ್ಲೂ ಅಷ್ಟೇ, ನನಗೆ ಸಿನಿಮಾ ನೋಡಕ್ಕೆ ಮನೆಯಿಂದ, ಅಂದ್ರೆ ಥಿಯೇಟರ್ಗೆ ಹೋಗಿ ನೋಡ್ಬೇಕು ಅಂದ್ರೆ ಅದು ಒಂದು ರಮೇಶ್ ಅರವಿಂದ್ ಸರ್ ಇರ್ಬೇಕು, ಇಲ್ಲ ಅಂದ್ರೆ ಅನಂತ್ ನಾಗ್ ಸರ್. ಇದು ಬಿಟ್ರೆ ಇನ್ಯಾವ ಮೂವಿಗೂ ಕರ್ಕೊಂಡು ಹೋಗ್ತಾ ಇರ್ಲಿಲ್ಲ. ಯಾಕೆ ಒಂದ್ ಸ್ವಲ್ಪ ಆಕ್ಷನ್, ವೈಲೆನ್ಸ್ ಆ ತರದೆಲ್ಲ ಜಾಸ್ತಿ ಇರುತ್ತೆ ಅಂತ. ಸೊ ಹಾಗಾಗಿ ನಾನು ಅವ್ರ ಸಿನಿಮಾ ನೋಡಿ, ಅಂದ್ರೆ ಕಲ್ತವನು, ಆಸೆ ಪಟ್ಟವನು, ಒಬ್ಬ ಆಕ್ಟರ್ ಆಗ್ಬೇಕು ಅಂತ, ಒಂದು ನಟ ಆಗ್ಬೇಕು ಅಂತ ಆಸೆ ಪಟ್ಟವನು. ಸೊ ಹಾಗಾಗಿ ಅವ್ರ ಜೊತೆ ಒಂದು ಅವಕಾಶ ಸಿಕ್ತಲ್ಲ ಸಿನಿಮಾದಲ್ಲಿ, ನಾನು ಇಮ್ಮಿಡಿಯೇಟ್ ಆಗಿ ಆ ಆಪರ್ಚುನಿಟಿನ ಗ್ರಾಬ್ ಮಾಡಿದೆ. ಆಮೇಲೆ ಆಕಾಶ್ ಅವ್ರ ಜೊತೆ ನಾನು ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದೆ, ಲೈಫ್ ಇಷ್ಟೇನಲ್ಲಿ. ಅದು ನನಗೆ ಮರ್ತೋಗಿತ್ತು ಆಕ್ಚುಲಿ. ಅವರೇ ನೆನ್ಸಿದ್ರು ನಾನೊಂದು ಚಿಕ್ಕ ಪಾತ್ರ ಮಾಡಿದ್ದೀನಿ ಅಂತ. ಸೊ ಅದೇ ತರ ಈ ಸಿನಿಮಾದಲ್ಲೂ ನಾನೊಂದು ಚಿಕ್ಕ ಪಾತ್ರ ಮಾಡಿದ್ದೀನಿ. ಹೋಪ್ಫುಲಿ ಆ ಪಾತ್ರಕ್ಕೆ ನಾನು ಜೀವ ತುಂಬಿದೀನಿ ಅಂತ ಅನ್ಕೊಂಡಿದೀನಿ. ಅಂಡ್ ರಾಧಿಕಾ ನಾರಾಯಣ ಅವರು ನನ್ನ ಸಿನಿಮಾದಲ್ಲಿ ಎಡಗೈಲಿ ಅವರೊಂದು ಚಿಕ್ಕ ಪಾತ್ರ ಮಾಡಿದ್ರು. ನಾನೀಗ ಅವ್ರ ಸಿನಿಮಾದಲ್ಲಿ ನಾನೊಂದು ಚಿಕ್ಕ ಪಾತ್ರ ಮಾಡ್ತಾ ಇದ್ದೀನಿ. So it was a wonderful experience. ಆಮೇಲೆ ನಮ್ದು ಊರಿನ ಕನೆಕ್ಷನ್ ಇದೆ, ನಮ್ದು ರವಿ ಕಶ್ಯಪ್ ಅವ್ರದ್ದು. ಸೊ ನಮ್ಮ ಸಾಗರ ಸಿರ್ಸಿ ಸಿದ್ದಾಪುರ ಕನೆಕ್ಷನ್ ಇದೆ. ಸೊ ಹಾಗಾಗಿ ಇದೊಂದು ಒಳ್ಳೆ ಸಿನಿಮಾ ಆಗಿದೆ, ಒಳ್ಳೆ ತಂಡ ಇದೆ, ಒಳ್ಳೆ ಉತ್ಸಾಹ, ಉದ್ದೇಶ ಎಲ್ಲ ಕರೆಕ್ಟ್ ಆಗಿದೆ. ಸೊ ಹಾಗಾಗಿ ಒಂದು ನನ್ನ ಕೆಲಸ ನಾನು ಕರೆಕ್ಟ್ ಆಗಿ ಮಾಡಿದೀನಿ ಅಂತ ಅನ್ಕೊಂಡಿದೀನಿ. ಏನ್ ಆಕಾಶ? And he's super passionate ಇವರು ಆಕಾಶ್ ಅವರು. ಈ ಮಾನಿಟರ್ ನಾವು ಆಕ್ಟ್ ಮಾಡ್ತಾ ಇದ್ರೆ ಅವ್ರ ಮಾನಿಟರ್ ನೋಡಿ ಅವ್ರು ನಗ್ತಾ ಇರ್ತಾರೆ. ಅವರು he's very expressive ಆಯ್ತಾ. ನಾನು ರಮೇಶ್ ಸರ್ ಅದೇ ಮಾತಾಡ್ಕೊಂಡ್ವಿ, ಮಾನಿಟರ್ ಒಂದ್ಸತಿ ಈಗ ನಾವು ಲೈವ್ ನಡೀತಾ ಇರ್ಬೇಕಾದ್ರೆ ಆ ತರ ಎಕ್ಸ್ಪ್ರೆಷನ್ ಕೊಟ್ರೆ ಓಕೆ, ಸೆಕೆಂಡ್ ಟೈಮ್ ರಿಪೀಟ್ ಆಗಿ ನೋಡಿದಾಗ್ಲೂ ಅದೇ ತರ ಇರುತ್ತೆ ಅವ್ರದ್ದು. So he's super passionate. ಆಮೇಲೆ technically he's very strong, editing sense ತುಂಬಾ ಚೆನ್ನಾಗಿದೆ. And he's himself is editor. So ಹಾಗಾಗಿ ಅವರಿಗೆ ಎಕ್ಸಾಕ್ಟ್ಲಿ ಎಲ್ ಪಾಯಿಂಟಿಗೆ ಎಷ್ಟು ಶಾಟ್ ತಗೋಬೇಕು ಅದೆಲ್ಲ ಎಕ್ಸಾಕ್ಟ್ಲಿ ಗೊತ್ತು, ಆಕ್ಯುರೇಟ್ ಆಗಿದ್ರು. ಜಾಸ್ತಿ ಎಲ್ಲೂ ನಮಗೆ ಅಂದ್ರೆ ಎಕ್ಸ್ಟ್ರಾ ಶಾಟ್ಸ್ ತಗೊಂಡು ಆಮೇಲೆ ನೋಡೋಣ ಆ ಥರದ್ದೆಲ್ಲ ಇಲ್ಲ. He was to the point, to the point. <laughs> So yeah, thank you. ಈ ಸಿನಿಮಾದಲ್ಲಿ ಹೀರೋಯಿನ್ ಏನು ಕೊಟ್ಟಿಲ್ಲ ನನಗೆ, ಅಂದ್ರೆ ಇದಾರೆ, ನಾಮಕೆ ವಾಸ್ತೆ ತರ ಒಬ್ರು ಇದಾರೆ, ಬಟ್ ಏನು ಆ ತರದ್ದೇನು ಅವಕಾಶ ಇರಲಿಲ್ಲ.
ಆ ಬೇಜಾರಿದೆ ನಿಮ್ಗೆ ಅಂತ ಗೊತ್ತಾಯ್ತು.
ಹಾ, ಅದು ಬೇಜಾರಿದೆ.
ಅದಕ್ಕೆ ಅವ್ರು ಹಿಂಗ್ ಕಾಣೋದು ಅಂತ ಹೇಳ್ಬಿಟ್ಟು ರಿವರ್ಸ್ ಮೋಡ್ ತಗೊಂಡಿದೆ ಏಜ್ ಅಂತ.
Thank you, thank you,
Over to you sir. ನಿಮ್ ಮುಂದೆ ವೇದಿಕೆ ಮೇಲೆ ಆಕ್ಚುಲಿ ನಾವು ನಿರೂಪಣೆ ಮಾಡುವಾಗ ಬೇರೆ ಯಾರಿದ್ರು ಕಾನ್ಶಿಯಸ್ ಆಗ್ತೀವಲ್ವ ಸರ್, ಇದ್ರೆ ಒಂಚೂರು ಕಾನ್ಶಿಯಸ್ ಆಗೇಬೇಕು. Over to you sir.
thank you. ಎಲ್ರಿಗೂ ನಮಸ್ಕಾರ. I am Su from So, she is Boo from So, he is Ka from So. Surya from Southampton, England, Bhoomika from Southampton, England, Gagan from South Canara. So ನಾವು ಮೂರು ಜನ ದೈಜಿಯಲ್ಲಿ NRIಸು, ಅವ್ರ ಮಧ್ಯೆ ಒಂದು ಹಾರರ್ ಫಿಲ್ಮ್ daiji. ಬಹಳ ಕಾತುರದಿಂದ ನಾನು ಇದನ್ನ ಎದುರು ನೋಡ್ತಾ ಇದ್ದೀನಿ. ಕಾರಣ ಏನು ಅಂದ್ರೆ, ನಾನು ಪ್ರೇಮದ ಕಾಣಿಕೆ ಚಿತ್ರದಲ್ಲಿ ಒಂದು ಹಾಡಿತ್ತು, ಅದ್ರಲ್ಲಿ ಒಂದು ಸಾಲು ಬರುತ್ತೆ, ಹುಟ್ಟು ಸಾವು ಬಾಳಿನಲ್ಲಿ ಎರಡು ಕೊನೆಗಳು, ಹುಟ್ಟು ಸಾವು ಇದು ಬಾಳಿನಲ್ಲಿ ಎರಡು ಕೊನೆಗಳು. ಸೊ I was thinking, ಸರಿ ಇದೆರಡು ಕೊನೆ ಅಂದ್ರೆ ಮಧ್ಯದಲ್ಲಿರೋದೇನು ಅಂತ ಯೋಚನೆ ಮಾಡಿದಾಗ ನನಗನ್ಸಿತ್ತು ಸ್ಟ್ರಾಂಗ್ಲಿ ಮಧ್ಯದಲ್ಲಿರೋದು ಒಂದೇ ಒಂದು ವಿಷಯ ರೀ, ಒಂದೇ ಒಂದು ವಿಷಯ, ಪ್ರೀತಿ. ಅದು ಬಿಟ್ಟರೆ ಏನೂ ಇಲ್ಲ. ಒಂದ್ ಕಡೆ ಹುಟ್ಟು, ಇನ್ನೊಂದು ಕಡೆ ಸಾವು, ಮಧ್ಯದಲ್ಲಿ ಪ್ರೀತಿ. ಆ ಪ್ರೀತಿ ಬೇರೆ ಬೇರೆ ರೀತಿ ಇರುತ್ತೆ. ಆ ಪ್ರೀತಿ ನಮ್ಗೆ ಸಿಗಬೇಕು ಅಂತ ಒದ್ದಾಡ್ತೀವಿ, ಅಥವಾ ಪ್ರೀತಿ ಮಾಡ್ತಾ ಇರ್ತೀವಿ, ಅಥವಾ ಪ್ರೀತಿನ ಕಳ್ಕೊಂಡು ಒದ್ದಾಡ್ತಿರ್ತೀವಿ, ಏನೋ ಒಂದು ರೀತಿ. ಅದು ಅಪ್ಪ ಅಮ್ಮನ ಬಗ್ಗೆ ಪ್ರೀತಿ ಇರ್ಬೋದು, ಕೆಲಸದ ಬಗ್ಗೆ ಇರ್ಬೋದು, ವಾಟರ್. ಈ ಹುಟ್ಟು ಸಾವು ಪ್ರೀತಿ ಫಿಕ್ಸ್ ಆಯ್ತು ಮೈಂಡಲ್ಲಿ. ಆದರೆ ಒಂದು ವೇಳೆ ಈ ಸಾವು ಅನ್ನೋದು ಕೊನೆಯಾಗಿ ಇಲ್ಲದೆ ಇದ್ರೆ, ಅದರ ಆಚೆ ಇನ್ನೇನಾದ್ರು ಇದ್ರೆ, DVಜಿಯವರು ಬರೆದ್ರಲ್ಲ, ಅಲ್ಲಿ ಹೋದವರು ವರದಿ ತಂದವರಿಲ್ಲ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಸೆಲ್ಫಿ ತಗೊಂಡು ಹೆವನ್ ರಾಕಿಂಗ್ ಪ್ಲೇಸ್ ಹ್ಯಾಶ್ ಟ್ಯಾಗ್ ಅಂತ ಯಾರು ಕಳಿಸಿಲ್ಲ. ಸೊ ಅಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಅಲ್ಲಿ ಏನ್ ಬೇಕಾದ್ರೆ ಇರ್ಬೋದು. ಅಲ್ಲಿ ಒಂದು ವೇಳೆ ಸಾವಿನ ಆಚೆ ಒಂದು ದುಷ್ಟ ಶಕ್ತಿ ಇದ್ದು ಅದೇನಾದ್ರೂ ಇಲ್ಲಿಗೆ ಬಂದು ಇಲ್ಲಿದೆಯಲ್ಲ ಪ್ರೀತಿ, ಅದನ್ನ ಕಿತ್ಕೊಳಕ್ ನೋಡಿದ್ರೆ ಏನಾಗುತ್ತೆ ಅನ್ನೋದೇ ಎಲ್ಲ ಹಾರರ್ ಫಿಲ್ಮ್ಸ್ನ ಬೇಸ್. ನೀವು ಯೋಚನೆ ಮಾಡಿ ನೋಡಿ, ನೀವು ನೋಡಿರುವಂತ ಎಲ್ಲ ಹಾರರ್ ಫಿಲ್ಮ್ಸ್ ಬೇಸ್ ಏನು ಅಂದ್ರೆ, ಅಲ್ಲಿಂದ ಒಂದು ದುಷ್ಟಶಕ್ತಿ ಇಲ್ಲಿಗೆ ಬಂದು ನೀವು ಪ್ರೀತಿಸುವಂತ ಒಂದು ವಿಷಯವನ್ನ ಕಿತ್ಕೊಳಕ್ ಟ್ರೈ ಮಾಡುತ್ತೆ ಅನ್ನೋದೇ ಹಾರರ್ ಫಿಲ್ಮ್. ಆದ್ರೆ ಈ ವಸ್ತುವನ್ನ ನೀವು ಯಾರು ನೋಡದೇ ಇರುವಂತ ಇನ್ನೊಂದು ಲೆನ್ಸ್ ಅಲ್ಲಿ, ಅಟ್ಲೀಸ್ಟ್ ನಾನು ನೋಡಿರುವಂತ ಇಷ್ಟೊಂದು ಹಾರರ್ ಫಿಲ್ಮ್ಸ್ ಅಲ್ಲಿ ನಾನು ನೋಡದೇ ಇರುವಂತ ಹೊಸ ಲೆನ್ಸ್ ಅಲ್ಲಿ ಆಕಾಶ್ ಯೋಚನೆ ಮಾಡಿದ್ದಾರೆ. ಈ ಪೊಸೆಷನ್ ನಾನು ನೋಡೇ ಇಲ್ಲ.
ಎಷ್ಟೊಂದು ಹಾರರ್ ಫಿಲ್ಮ್ಸ್ ನೋಡಿದೀವಿ. ಅದು ನನಗೆ ಬಹಳ ಬಹಳ ಇಷ್ಟ ಆಯಿತು. ಹಾಗಾಗಿ ಈ ಫಿಲ್ಮ್ನ ಬಹಳ ಬಹಳ ಕಾತುರದಿಂದ ನಾನು ಕಾಯ್ತಾ ಇದ್ದೀನಿ. Because of the ಕತೆ ವಸ್ತು ಇದೆಯಲ್ಲ, ಅದು ಅಷ್ಟು ಪವರ್ಫುಲ್ ಆಗಿದೆ. And then the third reason, of course, ಈ ಬ್ಯೂಟಿಫುಲ್ ಟೀಮ್. ನಾನು ಹೇಳಿದ್ನಲ್ಲ, ಹುಟ್ಟು ಸಾವು ಮಧ್ಯೆ ಪ್ರೀತಿ ಅಂತ. ರಾಧಿಕಾ ಇಲ್ಲ ಇಲ್ಲ, ಹುಟ್ಟು ಸಾವು ಮಧ್ಯೆ ಇರೋದು ಕಾಂಪಿಟೇಷನ್ ಅಂತ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಂದು ಸೀನು ಬಿಡೋದಿಲ್ಲ ರೀ. ನೀನ ನಾನ ನೋಡೇ ಬಿಡೋಣ, ಪ್ರಾಣ ಹೋಗ್ಬಿಡುತ್ತೆ ಸರ್ ನಮಗೆ. ದೈಜಿಲಿ ಯಾರ್ದೋ ಪ್ರಾಣ ಹೋಗಿದೆ, ನಮ್ದು ಇಲ್ಲಿ ಬಿಡೋದೇ ಇಲ್ಲ ಸರ್. ಏನ್ ಕಾರಣ? ನಾನು ಚಿಕ್ಕ ವಯಸ್ಸಲ್ಲಿ ರಜನಿಕಾಂತ್, ಕಮಲ್ ಹಾಸನ್, ಶ್ರೀದೇವಿ ಜೊತೆಗೆ ಫಿಲ್ಮ್ಸ್ ಮಾಡೋರು. ಅವ್ರ ಮಧ್ಯೆ ಒಂದು ಒಪ್ಪಂದ ಆಗ್ತಿತ್ತಂತೆ, ಒಂದು ಆರೋಗ್ಯಕರವಾದ ಒಪ್ಪಂದ, ನೀನ ನಾನ ಅವನ. ಜನ ಯಾರು ಚಪ್ಪಾಳೆ ತಟ್ತಾರೆ ನೋಡೋಣ ಅಂತ ಬೆಟ್ ಕಟ್ಕೊಂಡು ಒಬ್ರೊಬ್ರು ಸಹಾಯ ಮಾಡೋದಂತ, ಈ ಸೀನ್ ಈ ಥರ ಮಾಡು, ಆ ಥರ ಮಾಡು ಅಂತ. ಬಟ್ ಕೊನೆಗೆ ನಮ್ಮ ಮೂರು ಜನದಲ್ಲಿ ಯಾರು ಗೆಲ್ತಾರೆ ನೋಡೋಣ, ಚಪ್ಪಾಳೆ ಯಾರು ಗಿಟ್ಟಿಸ್ಕೊಳ್ತಾರೆ ನೋಡೋಣ ಅಂತ. ಆ ಕತೆ ನನಗೆ ಮಾತ್ರ ಗೊತ್ತಿತ್ತು ಅನ್ಕೊಂಡೆ, ರಾಧಿಕಾ ಗೊತ್ತಾಗ್ಬಿಟ್ಟಿದೆ. ಏನ್ ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ Radhika, more party, she will stun you. Radhika ಅವ್ರು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ನಮ್ಮ ಆಕಾಶದ ಒಂದು ರೂಲ್ ಇದೆ, ಇಡೀ ಸೆಟ್ ಅಲ್ಲಿ ಯಾರು ರಾಧಿಕಾಗಿಂತ ಹೈಟ್ ಇರಬಾರ್ದು ಅಂತ. ಅಂದ್ರೆ ನಾವು ಸ್ಪರ್ಧೆ ಮೇಲೆ ಇರೋರು ಮಾತ್ರ ಅಲ್ಲ, ಕಾಫಿ ಟೀ ತಗೊಂಡ್ ಕೊಡ್ತಾರಲ್ಲ ಅವ್ರು ಕೂಡ ರಾಧಿಕಾಗಿಂತ ಹೈಟ್ ಇರಂಗಿಲ್ಲ. ಅದನ್ನ ಬ್ರೇಕ್ ಮಾಡಿದ್ದು ದಿಗಂತ್ ಒಬ್ನೇ. ಅಬ್ಬಾ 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 ಅಂದೆ ನಾನು. ದಿಗಂತ್ ಬಂದ್ರು ಒಳಗೆ, sir what a wonderful man. ಈಗ ನೋಡಿದ್ರಲ್ಲ ನೀವು, ಬಂದ್ರೆ he'll come with that energy sir, you will fall in love with him. ಅದು ನಿಮ್ಗೆ ಗೊತ್ತಾಯ್ತು ಆಂಡಿ ಯಾಕೆ ಹಿಂಗೆ ಆಯ್ತು ಅಂತ. ಆ ಥರ he's such a lovable guy. ನಾವು ಅವ್ರ ಜೊತೆ ಫಿಲ್ಮ್ ಫೇರ್ ಕಾಂಪೇರ್ ಮಾಡಿದ್ವಿ ಜೊತೆಗೆ. ಆಮೇಲೆ I saw the connection he has with people. ಅವ್ರು ಒಪ್ಕೊಂಡು ಈ ಗಗನ್ ಅಂತ ಹುಡುಗನ ರೋಲ್ನ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಆ ಫಿಲ್ಮ್ ಮುಗಿತಿದ್ದಾಗ ಸರ್ ಇನ್ನೊಂದು ದೊಡ್ಡ ರೀತಿಯಲ್ಲಿ ಕೊಲಾಬ್ರೇಟ್ ಮಾಡ್ಬೇಕು ನಾ ಇಬ್ರು ಅಂತ ಆಸೆ ಪಟ್ರಿ. Such a good actor, such a nice guy. I love you. Thank you for adding value to Daiji, Diganth. So ಈ ತರ ಕಾಸ್ಟ್ ಒಂದ್ ಕಡೆ, ಗಿರಿ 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 ಈ ಫಿಲ್ಮ್ ಅಲ್ಲಿ ನೋಡಿ, ಫ್ರೇಮ್ ಅಲ್ಲಿ ಇರೋರಾಗ್ಲಿ, ಮೈನ್ ಟೆಕ್ನಿಷಿಯನ್ಸ್ ಆಗ್ಲಿ, ಎಲ್ಲರೂ ಹೈಲಿ ಸೆನ್ಸಿಬಲ್ ಪೀಪಲ್. ಯಾರು ಈ ಚಲ್ ಚಲ್ ಸೂಪರ್ಫಿಷಿಯಲ್ ಜನನೇ ಇಲ್ಲ. ಆ ಗಿರಿನ ಸೆಲೆಕ್ಟ್ ಮಾಡ್ಬೇಕಾದ್ರೆ ಸಚ್ ಅ ಸೆನ್ಸಿಬಲ್ ಗೈ, ಆ ಥರ ಆಕ್ಟರ್ಸ್ ನ ಸೆಲೆಕ್ಟ್ ಮಾಡಿದ್ದಾರೆ. And Sunaina, terrific star cast Sunaina. ನಾನು ಈ ಥರ ಫಿಲ್ಮ್ಸ್ ಈಗ ನಾನು ಕ್ವೀನ್ ಅದೆಲ್ಲ ಡೈರೆಕ್ಟ್ ಮಾಡಿದಾಗ ಇಂಟರ್ನ್ಯಾಷನಲ್ ಕ್ಯಾಸ್ಟ್ ಜೊತೆ ತುಂಬಾ ವರ್ಕ್ ಮಾಡಿದ್ದೀನಿ. I know how they work. ಹೇಗೆ ಸೆಲೆಕ್ಟ್ ಮಾಡಿದ್ದಾರೆ ಅಂದ್ರೆ, ಒಬ್ಬೊಬ್ರು ಆರ್ಟಿಸ್ಟ್ ಬರೋರ್ರಿ, ಅವ್ರು ಆಕ್ಟ್ ಮಾಡೋ ರೀತಿ, ಒಬ್ಬೊಬ್ರು ಬೇರೆ ಬೇರೆ ಆಕ್ಟಿಂಗ್ ಸ್ಕೂಲ್ಸ್ ಇಂದ ಬಂದಿರೋರು, ಅವ್ರ ಟೆಕ್ನಿಕ್ ನೋಡ್ಬೇಕು, ಎಷ್ಟು ಸೀರಿಯಸ್ ಆಗಿ ಫಿಲ್ಮ್ ಅಪ್ರೋಚ್ ಮಾಡ್ತಾರೆ ಅಂತ. ಅಂತ ಅದ್ಭುತವಾದ ಸ್ಟಾರ್ ಕಾಸ್ಟ್ ನ ಸುನೈನಾ ಕೊಟ್ಟಿದ್ದಾರೆ. And of course working with this technical team, Akash, Tony Robbins ಬಂದು ಒಂದ್ ಕಡೆ ಅದ್ಭುತವಾದ ವಿಷಯ ಹೇಳ್ತಾನೆ. ಸಕ್ಸಸ್ ಅಂದ್ರೆ ಏನು ಅಂತ, ಯಶಸ್ಸು ಅಂದ್ರೆ ಏನು ಅಂದ್ರೆ, ನಿಮಗೆ ಇಷ್ಟವಾದ ಕೆಲಸವನ್ನ ನಿಮಗಿಷ್ಟವಾದ ಜಾಗದಲ್ಲಿ, ನಿಮಗಿಷ್ಟವಾದ ಸಮಯದಲ್ಲಿ, ನಿಮಗೆ ಇಷ್ಟವಾದ ಹೊತ್ತು ಇಷ್ಟಪಟ್ಟು ಮಾಡೋದು ಅಂತ. ಎಷ್ಟು ಬ್ಯೂಟಿಫುಲ್ ನೋಡಿ. ಅಂದ್ರೆ ನಿಮ್ಗೊಂದು ಕೆಲಸ ಇದೆ, ನಾಳೆ ಬೆಳಗ್ಗೆ ನಿಮ್ಮ ಆಫೀಸ್ ಹೋಗ್ಬೇಕು ಅಂತ ರೂಲೇ ಇಲ್ಲ ರೀ. ನೀ ಇಷ್ಟಪಟ್ಟಾಗ ಬಾಪ, ನಿನಗೆ ಇಷ್ಟಪಟ್ಟ ಟೈಮ್ ಬಾಪ, ನಿನಗೆ ಇಷ್ಟಪಟ್ಟು ಸಂಬಳ ತಗೊಳಪ್ಪ ಅಂದ್ರೆ ನಿಮ್ಮ ಬಾಸ್ ಹೇಳ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ? ಅದೇ ಅದು ರಿಯಲ್ ಸಕ್ಸಸ್ ಅಂತ ಹೇಳ್ತಾರೆ. ಇದ್ರ ಲಾಸ್ಟ್ ಲೈನ್ ಏನ್ ಗೊತ್ತಾ? ನಿಮ್ಗೆ ಇಷ್ಟವಾದ ಜನದ ಜೊತೆ ಕೆಲಸ ಮಾಡಬೇಕು ಅಂತ. ಏನ್ ಕೆಲಸ ಮಾಡಿದ್ರು ಸರಿ ಸರ್, ಇಷ್ಟವಾದ ಜನದ ಜೊತೆ ಮಾಡಿದಾಗ ಆ ಬ್ಯೂಟಿನೇ ಬೇರೆ. ಆ ಥರ ಬಹಳ ಇಷ್ಟವಾದ ಜನ ಹೋದ್ರೆ Akash, it's a pleasure working with you, Akash. ಒಂದು ಕಾರಣ, ಎಕ್ಸ್ಟ್ರಾರ್ಡಿನರಿ ಡೈರೆಕ್ಟರ್ ಅವರು. ಇನ್ಫ್ಯಾಕ್ಟ್ ಮಾತಾಡ್ಬೇಕಾದ್ರೆ ಆಕಾಶ್ ಸರ್, ನನ್ನ ಕಾಲೇಜ್ ಡೇಸ್ ಎಲ್ಲ ನಾನು ಸೋಡಾ ಬುಡ್ಡಿ ನಾಲ್ಕು ಕಣ್ಣು ಅಂತೆಲ್ಲ ರೇಗ್ಸೋ ಸರ್ ಅಂತ. ನಿಜವಾಗ್ಲೂ ನಾಲ್ಕು ಕಣ್ಣು ಅವ್ರಿಗೆ. ಒಂದು ಡೈರೆಕ್ಟರ್ ಕಣ್ಣು, ಇನ್ನೊಂದು ಎಡಿಟರ್ ಕಣ್ಣಿದೆಯಲ್ಲ, ಮೂರನೇ ಕಣ್ಣು ನಮ್ಮ ಶ್ರೀಶಾ, ನಾಲ್ಕನೇ ಕಣ್ಣು ಆ ರಂಜನ್. ಆ ರಂಜನ್ ಅಂತೂ ಪಿಕ್ಚರ್ ಶುರುವಾಗಿಂದ ಆಕಾಶದ ಒಂದು ದಿನ ಬಿಟ್ಟಿಲ್ಲ ರಂಜನ್. ಈ ಆಕಾಶ್ದು ಒಂದ್ ಕಡೆ ಡೈರೆಕ್ಷನ್ ಕ್ಲಾರಿಟಿ, ಇಂಜಿನಿಯರ್ ಬೇರೆ ಅವರು, ಎಷ್ಟು ಸಿಸ್ಟಮ್ಯಾಟಿಕ್ ಆಗಿ ಅನಲೈಸ್ ಮಾಡಿ ಕೆಲಸಗಳನ್ನ ಮಾಡ್ತಾರೆ, ಎಷ್ಟು ಪ್ರಿಪೇರ್ಡ್ ಆಗಿರ್ತಾರೆ, ಎಷ್ಟು ಕಮಿಟೆಡ್ ಆಗಿರ್ತಾರೆ ಅಂದ್ರೆ I am so proud, he's from my team ಅಂತ ಅದ್ಭುತವಾದಂಥ ಡೈರೆಕ್ಟರು. ಅಂಡ್ ಅವ್ರ ಎಡಿಟಿಂಗ್ ಸೆನ್ಸ್ ಬಗ್ಗೆ ನಾನು ಬೇರೆ ಬೇರೆ ಕಡೆ ಶೂಟಿಂಗ್ ಮಾಡಿದಾಗ ಎಷ್ಟೋ ಜನ ಹೇಳ್ತಾರೆ, ಏನ್ ಸರ್ ಶಿವಾಜಿ ಎಡಿಟಿಂಗ್ ಯಾರು ಸರ್ ಆ ಥರ ಮೈಂಡ್, ಎಡಿಟಿಂಗ್ ಮೈಂಡ್ ಅಂತಾರೆ. That is Akash editing mind. ಈ ಡೈರೆಕ್ಷನ್ನು ಎಡಿಟಿಂಗು ಎರಡು ಸೇರಿ, along with Shreesha camera and this direction support, Daiji definite ಆಗಿ it will be a treat ಅಂತ ಅನ್ಸುತ್ತೆ. Thank you Akash. ಮೂರು ಫಿಲ್ಮ್ ಮಾಡಿದೀವಿ ಅಂತ ಹೇಳ್ತಾರೆ ಸರ್. ನಾನು ಎಲ್ಲರ ಜೊತೆ ಅಷ್ಟೇ ಸರ್, ನಾನು ಎಲ್ಲರೂ ಕಮಲ್ ಹಾಸನ್ ಜೊತೆ 9 ಪಿಕ್ಚರ್ ಮಾಡಿದ್ದೀನಿ, ಬಾಲಚಂದ್ರ ಜೊತೆ 7 ಪಿಕ್ಚರ್ ಮಾಡಿದ್ದೀನಿ. ನಾನು ಕೊಲಾಬ್ರೇಷನ್ ಶುರು ಮಾಡ್ಬಿಟ್ರೆ ಹೋಗ್ತಾನೆ ಇರುತ್ತೆ. That is my nature. I want to do more and more films with you. ಆ ಎಲ್ಲ ರೆಕಾರ್ಡ್ ಬ್ರೇಕ್ ಮಾಡಬೇಕು ಅಂತ ಆಸೆ ನಿಮ್ಮ ಜೊತೆ. Thank you for that. And ಈ ಕತೆ ಬಂದು
ಇಟ್ಟು ತರುವಂತ ಕ್ವಾಲಿಟಿ ಸಿನಿಮಾದಲ್ಲಿ ಕಾಣಿಸ್ತದೆ ಟೀಸರ್ ಅಲ್ಲಿ. ಜೊತೆಗೆ ನಿಮ್ ಪಾತ್ರ ಜೊತೆ ಯಾವಾಗಲೂ ಸೂರ್ಯಕಾಂತಿ ಇರುತ್ತೆ. ಎಲ್ಲೊಂದ್ ಕಡೆ ಸೂರ್ಯರ ಕಡೆ ಸೂರ್ಯಕಾಂತಿ ಅಂದ್ರೆ ಅದು ಹೋಗೋದ್ ರೀತಿನೇ ತಿಳ್ಕೊಂಡಿರುತ್ತೆ. ಟೈಮ್ ಲೂಪು ಮತ್ತೆ ಟೈಮ್ ಟ್ರಾವೆಲ್ ಕತೆ ಮೇಲೆ ಹೋಗುತ್ತಾ ಹೇಗೆ?
ನಾನು ಹೌದು ಅಂತ ಹೇಳಿದ್ರೆ ಬಹಳ ಅದ್ಭುತವಾಗಿ ಕತೆ ಮಿಸ್ಲೀಡ್ ಆಗುತ್ತೆ ಇನ್ನೊಂದ್ ಕಡೆ, ಆದ್ರೆ ಸತ್ಯ ಅದಲ್ಲ.